ನಮ್ಮ ಭಾರತ ಸಂವಿಧಾನದ ಪಿತಾಮಹರಾದ ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಕೊನೆಯ ದಿನಗಳು ಹೇಗಿದ್ದವು ಮತ್ತು ಅಂಬೇಡ್ಕರ್ ಅವರು ಏಕೆ ಎರಡು ಮದುವೆಯಾದರು ಮತ್ತು ಅಂಬೇಡ್ಕರ್ ಅವರಿಗೆ ಎಷ್ಟು ಜನ ಮಕ್ಕಳಿದ್ದರು ಮತ್ತು ಅವರು ಯಾವ ರೀತಿ ಮರಣವನ್ನು ಹೊಂದಿದ್ದರು, ಇನ್ನೂ ಹಲವಾರು ರೋಚಕ ಮಾಹಿತಿಗಳನ್ನು ತಿಳಿಸಿಕೊಡುತ್ತೇನೆ ಈ ವಿಡಿಯೋದಲ್ಲಿ. ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ಡಾ. ಬಿ.ಆರ್. ಅಂಬೇಡ್ಕರ್ ಅವರು 14 ಏಪ್ರಿಲ್ 1891ರಲ್ಲಿ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಖೇಡಾ ತಾಲೂಕಿನ ಅಂಬೇವಾಡದಲ್ಲಿ ಜನಿಸುತ್ತಾರೆ. ಅಂಬೇಡ್ಕರ್ ಅವರ ತಂದೆಯ ಹೆಸರು ರಾಮ್ಜಿ ಮಲೋಜಿ ಸಕ್ವಾಲ್, ತಾಯಿ ಹೆಸರು ಭೀಮಾಬಾಯಿ ದಂಪತಿಗರಿಗೆ 14ನೇ ಮಗನಾಗಿ ಜನಿಸುತ್ತಾರೆ. ಜನರ ಶೋಷಣೆಯಿಂದ 5 ಜನ ಮಕ್ಕಳು ಮಾತ್ರ ಉಳಿದುಕೊಳ್ಳುತ್ತಾರೆ. ಅದರಲ್ಲಿ ಕೊನೆಯವರೇ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಮಹಾರೆಂಬ ದಲಿತ ಜನಾಂಗಕ್ಕೆ ಸೇರಿದ್ದರಿಂದ ಅವರನ್ನು ಅಸ್ಪೃಶ್ಯರು ಎಂದು ಕರೆಯುತ್ತಿದ್ದರು. ಆ ಜಾತಿದವರನ್ನು ತುಂಬ ಕೀಳಾಗಿ ನೋಡುತ್ತಿದ್ದರು. ಹೀಗೆ ಅಂಬೇಡ್ಕರ್ ಅವರು ಬಾಂಬೆ ಯೂನಿವರ್ಸಿಟಿಯಲ್ಲಿ ಪದವಿಯನ್ನು ಪಡೆದು ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕೊಲಂಬಿಯಾ ವಿಶ್ವವಿದ್ಯಾಲಯ ಮತ್ತು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ನಲ್ಲಿ ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಿ PhD ಪದವಿಯನ್ನು ಪಡೆಯುತ್ತಾರೆ. ಇನ್ನೂ ನಂಬುವುದಕ್ಕೆ ಅಸಾಧ್ಯವಾದ ವಿಷಯವೇನೆಂದರೆ ಡಾ. ಬಿ.ಆರ್. ಅಂಬೇಡ್ಕರ್ ಅವರು BA, MA, MSc, PhD ಇನ್ನೂ ಹಲವಾರು ಪದವಿಗಳನ್ನು ಅಂಬೇಡ್ಕರ್ ಅವರು ಪಡೆದುಕೊಂಡಿದ್ದಾರೆ. ಅಂಬೇಡ್ಕರ್ ಅವರು ತಮ್ಮ ಜೀವಿತಾವಧಿಯಲ್ಲಿ ಇಷ್ಟೊಂದು ಪದವಿಗಳನ್ನು ಪಡೆದಿದ್ದಾರೆ ಅಂದರೆ ಅದು ಅಷ್ಟೊಂದು ಸುಲಭದ ಮಾತಲ್ಲ. ಇದಿಷ್ಟು ಅಂಬೇಡ್ಕರ್ ಅವರ ವಿದ್ಯಾಭ್ಯಾಸದ ಜೀವನವಾದರೆ, ಈಗ ನಿಮಗೆ ಅಚ್ಚರಿ ಮೂಡುವ ವಿಷಯವೇನೆಂದರೆ ಅಂಬೇಡ್ಕರ್ ಅವರು ಕೇವಲ 15 ವರ್ಷದವರಿದ್ದಾಗ 8 ವರ್ಷದ ರಮಾಬಾಯಿಯವರೊಂದಿಗೆ ಮದುವೆ ಮಾಡಲಾಗುತ್ತದೆ. ಹೀಗೆ ಅವರ ಸಂಸಾರವು ಹೇಗೋ ಕಷ್ಟಗಳಿಂದ ಸಾಗುತ್ತಿರುವಾಗ ಅಂಬೇಡ್ಕರ್ ಅವರ ಪತ್ನಿ ತುಂಬ ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾದ್ದರಿಂದ ಅವರಿಗೆ ಹುಟ್ಟುತ್ತಿರುವಂಥ ಮಕ್ಕಳೆಲ್ಲ ಸತ್ತು ಹೋಗುತ್ತಿದ್ದವು. ಈ ರೀತಿ ತನ್ನ 5 ಮಕ್ಕಳಲ್ಲಿ ಎಲ್ಲ ಮಕ್ಕಳು ಸತ್ತು ಹೋಗಿ ಕೊನೆಗೆ ಅಂಬೇಡ್ಕರ್ ಅವರಿಗೆ ಉಳಿಯುವುದು ಯಶವಂತ್ ಅಂಬೇಡ್ಕರ್ ಒಬ್ಬ ಮಗ ಮಾತ್ರ. ಇಷ್ಟೊಂದು ನೋವು ತುಂಬಿಕೊಂಡಿರುವಂಥ ಅವರ ಜೀವನದಲ್ಲಿ ಅಂಬೇಡ್ಕರ್ ಅವರಿಗೆ ಮತ್ತೊಂದು ಆಘಾತ ಕಾದಿತ್ತು. ಅದು ಏನೆಂದರೆ ಅಂಬೇಡ್ಕರ್ ಅವರು ಎಲ್ಲ ಹೋರಾಟಗಳಿಗೂ ಸ್ಫೂರ್ತಿಯನ್ನು ನೀಡುತ್ತಿದ್ದ ಹಾಗೂ ಧೈರ್ಯವನ್ನು ತುಂಬುತ್ತಿದ್ದ ಅಂಬೇಡ್ಕರ್ ಅವರ ಪತ್ನಿ ರಮಾಬಾಯಿ ಅವರ ಆರೋಗ್ಯವು ದಿನೇ ದಿನೇ ಹದಗೆಡುತ್ತಾ ಬರುತ್ತದೆ. ಹೀಗಿರುವಾಗ ದೀರ್ಘಕಾಲದ ಅನಾರೋಗ್ಯದಿಂದಾಗಿ ರಮಾಬಾಯಿ ಅವರು ಸಾವನ್ನಪ್ಪುತ್ತಾರೆ.
ಇದರಿಂದ ಅಂಬೇಡ್ಕರ್ ಅವರು ತುಂಬ ಕೊರಗುತ್ತಾ ಇರುತ್ತಾರೆ. ಅದೇ ಸಮಯದಲ್ಲಿ ಅಂಬೇಡ್ಕರ್ ಅವರಿಗೆ ಭಾರತ ದೇಶದ ಸಂವಿಧಾನವನ್ನು ಬರೆಯಲು ಆದೇಶ ಬರುತ್ತದೆ. ಆದರೆ ಸಂವಿಧಾನ ಬರೆಯುವುದೆಂದರೆ ಅಷ್ಟು ಸುಲಭದ ಕೆಲಸವೇ ಅಲ್ಲ. ಇದರಿಂದ ಭಾರತ ಸಂವಿಧಾನವನ್ನು ರಚಿಸುವುದಕ್ಕೆ ಅಂಬೇಡ್ಕರ್ ಅವರ ಜೊತೆಗೆ ನೇಮಿಸಿದ್ದ ಇನ್ನೂ ಕೆಲವು ವ್ಯಕ್ತಿಗಳನ್ನು ಕೆಲವರು ರಾಜೀನಾಮೆ ಕೊಡುತ್ತಾರೆ, ಇನ್ನೂ ಕೆಲವರು ಬೇರೆ ದೇಶಗಳಲ್ಲಿ ಉಳಿದುಕೊಂಡರು, ಇನ್ನೂ ಕೆಲವರು ಅದರಿಂದ ದೂರ ಸರಿದರು. ಈ ಎಲ್ಲ ಕಾರಣಗಳಿಂದ ಕೊನೆಗೆ ಸಂವಿಧಾನವನ್ನು ಮಾಡುವಂಥ ದೊಡ್ಡ ಜವಾಬ್ದಾರಿಯು ಅಂಬೇಡ್ಕರ್ ಅವರ ಮೇಲೆ ಬೀಳುತ್ತದೆ. ಆದರೂ ಸಹ ಅಂಬೇಡ್ಕರ್ ಅವರು ಹಿಂಜರಿಯದೆ ಸಂವಿಧಾನವನ್ನು ರಚನೆ ಮಾಡುವುದ ಪೂರ್ತಿ ಜವಾಬ್ದಾರಿಯನ್ನು ಪಡೆದುಕೊಳ್ಳುತ್ತಾರೆ. ನಂತರ ಸಂವಿಧಾನವನ್ನು ಬರೆಯಲು ಹೊರಟ ಅಂಬೇಡ್ಕರ್ ಅವರು ಹಗಲು ರಾತ್ರಿ ಎನ್ನದೇ ನಿರಂತರವಾಗಿ ಸಂವಿಧಾನವನ್ನು ರಚನೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಇದರ ಪರಿಣಾಮದಿಂದ ಅಂಬೇಡ್ಕರ್ ಅವರ ಆರೋಗ್ಯವು ಹದಗೆಡುತ್ತದೆ. ನಿರಂತರ ಹಗಲು ರಾತ್ರಿ ಎನ್ನದೇ ನಿದ್ರೆಗೆಟ್ಟು ಸಂವಿಧಾನವನ್ನು ರಚನೆಯನ್ನು ಮುಳುಗಿದ್ದ ಅಂಬೇಡ್ಕರ್ ಅವರಿಗೆ ನಿದ್ರೆಯ ಕೊರತೆ ಕಾಡುತ್ತದೆ. ಅವರ ಕಾಲುಗಳಲ್ಲಿ ನರರೋಗ ಕಂಡುಬರುತ್ತದೆ, ಮಧುಮೇಹ ಹೆಚ್ಚಾಗುತ್ತದೆ. ಪ್ರತಿದಿನವೂ ಹೋಮಿಯೋ ಔಷಧಿಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಆಗ ಅಂಬೇಡ್ಕರ್ ಅವರು ಅನಾರೋಗ್ಯದ ಕಾರಣ ಚಿಕಿತ್ಸೆಯನ್ನು ಪಡೆಯಲು ವೈದ್ಯರಾದ ಶಾರದಾ ಕಬೀರ್ ಅವರನ್ನು ಭೇಟಿಯಾಗುತ್ತಾರೆ. ಅಂಬೇಡ್ಕರ್ ಅವರನ್ನು ತಪಾಸಣೆ ಮಾಡಿದ ಶಾರದಾ ಕಬೀರ್ ಅವರು ಈ ರೀತಿ ಹೇಳುತ್ತಾರೆ, ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿಕೊಳ್ಳುವುದಕ್ಕೆ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸುವುದಕ್ಕೆ, ನಿಮ್ಮ ಆರೈಕೆ ಮಾಡುವುದಕ್ಕೆ ನಿಮ್ಮ ಜೊತೆ ಯಾರಾದರೂ ಇರಲೇಬೇಕು. ಇಲ್ಲವಾದರೆ ನಿಮ್ಮ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸಗಳು ಕಂಡುಬರುತ್ತದೆ ಎಂದು ಹೇಳುತ್ತಾರೆ. ಇದನ್ನು ಅರಿತ ಅಂಬೇಡ್ಕರ್ ಅವರು ತುಂಬ ಯೋಚನೆ ಮಾಡಿ ಕೊನೆಗೆ ವೈದ್ಯರಾಗಿದ್ದಂಥ ಬ್ರಾಹ್ಮಣ ಕುಟುಂಬದ ಶಾರದಾ ಕಬೀರವನ್ನು ಮದುವೆಯಾಗುತ್ತಾರೆ. ನಂತರ ಶಾರದಾ ಕಬೀರ್ ಅವರು ತಮ್ಮ ಹೆಸರನ್ನು ಸವಿತಾ ಅಂಬೇಡ್ಕರ್ ಎಂದು ಬದಲಾಯಿಸಿಕೊಳ್ಳುತ್ತಾರೆ. ಹೀಗೆ ಎರಡನೇ ಮದುವೆಯಾದ ನಂತರವೂ ಸಹ ಅಂಬೇಡ್ಕರ್ ಅವರು ತಮ್ಮ ಕೆಲಸ ಜವಾಬ್ದಾರಿಗಳಲ್ಲಿ ಮುಳುಗಿ ಹೋಗುತ್ತಿದ್ದರು. ಇದರಿಂದ ಅವರ ಆರೋಗ್ಯವು ದಿನೇ ದಿನೇ ಹದಗೆಟ್ಟಿತ್ತು ಹಾಗೂ ಅವರ ಆರ್ಥಿಕ ಸ್ಥಿತಿಯೂ ಸಹ ಚೆನ್ನಾಗಿ ಇರಲಿಲ್ಲ. ಅಂತಹ ಕಷ್ಟಗಳ ದಿನಗಳಲ್ಲೂ ಸಹ ಅಂಬೇಡ್ಕರ್ ಅವರ ಪತ್ನಿ ಅಂಬೇಡ್ಕರ್ ಅವರನ್ನು ತುಂಬ ಆರೈಕೆ ಮಾಡಿದ್ದಾರೆ. ಆದರೂ ಸಹ ಅಂಬೇಡ್ಕರ್ ಅವರ ಆರೋಗ್ಯವು ತುಂಬ ಹದಗೆಟ್ಟಿತ್ತು. ಹೀಗೆ ಅನಾರೋಗ್ಯದ ಕಾರಣಗಳಿಂದ ಅಂಬೇಡ್ಕರ್ ಅವರು ಹಾಸಿಗೆ ಹಿಡಿಯುತ್ತಾರೆ. ಕೊನೆಗೆ ದಿ ಬುದ್ಧ ಮತ್ತು ಅವರ ಧರ್ಮ ಎಂಬ ಗ್ರಂಥವನ್ನು ಪೂರ್ಣಗೊಳಿಸಿ ಅಂಬೇಡ್ಕರ್ ಅವರು ಬೆಳಗ್ಗೆ ಡಿಸೆಂಬರ್ 6, 1956ರಂದು ಎಲ್ಲರನ್ನೂ ಬಿಟ್ಟು ಹೋಗುತ್ತಾರೆ. ಅಂಬೇಡ್ಕರ್ ಅವರು ಮಲಗಿರುವಾಗಲೇ ತಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತದೆ. ಶೋಷಿತರ ಪರ, ಹಿಂದುಳಿದ ಪರ, ಅಸ್ಪೃಶ್ಯರ ಪರ, ಅನ್ಯಾಯದ ವಿರುದ್ಧ ಜಾತಿವಾದಗಳನ್ನು ಮಟ್ಟ ಹಾಕಲು ಹೋರಾಡುತ್ತಿದ್ದ ಮಹಾನಾಯಕ ಅಷ್ಟು ಬೇಗ ಕಣ್ಮರೆಯಾಗಿದ್ದಾರೆಂದು ನಂಬುವುದಕ್ಕೆ ಅಸಾಧ್ಯವಾಗಿತ್ತು. ಅವರ ಸಾವಿನ ಸುದ್ದಿ ಗಾಳಿ ವೇಗಕ್ಕಿಂತಲೂ ರಭಸವಾಗಿ ಹಬ್ಬಿತ್ತು.
ಕೋಟ್ಯಾಂತರ ಜನಗಳ ಕತ್ತಲಲ್ಲಿ, ಕೋಟ್ಯಾಂತರ ಜನಗಳ ಜೀವದಲ್ಲಿ ಬೆಳಕನ್ನು ಹಚ್ಚಿದ ಜೀವ ಇಂದು ನಮ್ಮೊಂದಿಗೆ ಇಲ್ಲವೆಂದು ಒಪ್ಪಿಕೊಳ್ಳುವುದಕ್ಕೂ ಜನರು ತಯಾರಾಗಲಿಲ್ಲ. ಕೊನೆಗೆ ಬೌದ್ಧ ಧರ್ಮದ ಆಚಾರದ ಪ್ರಕಾರ ಅಂಬೇಡ್ಕರ್ ಅವರನ್ನು ಲೆಕ್ಕವಿಲ್ಲದಷ್ಟು ಜನರ ಸಮ್ಮುಖದಲ್ಲಿ ಅಂತ್ಯಕ್ರಿಯೆ ಮಾಡಲಾಯಿತು. ಕುಳಿತರೂ ತಪ್ಪು, ನಿಂತರೂ ತಪ್ಪು, ನಡೆದಾಡಿದರೂ ತಪ್ಪು, ದೇವಸ್ಥಾನಕ್ಕೆ ಹೋಗಿದ್ದರೂ ತಪ್ಪು, ಮುಟ್ಟಿದರೂ ತಪ್ಪು, ಕೊನೆಗೆ ನೀರು ಕುಡಿದರೂ ತಪ್ಪು. ಹೀಗೆ ಜಾತಿ ಭೇದಗಳಿಂದ ಕೊಲ್ಲುತ್ತಿದ್ದ ಜಾತಿವಾದಿಗಳ ವಿರುದ್ಧ ಕೋಟ್ಯಾಂತರ ಜನಗಳ ಪಾಲಿಗೆ ದಾರಿದೀಪವಾದರು ಭೀಮರಾವ್ ಅಂಬೇಡ್ಕರ್ ಅವರು. ಕೇವಲ ದಲಿತರಿಗಾಗಿ ಮೀಸಲಾತಿಗೋಸ್ಕರ ಅವರು ಹೋರಾಡಲಿಲ್ಲ. ಬದಲಿಗೆ ದೇವದಾಸಿ ಪದ್ಧತಿಯನ್ನು ಹೋಗಲಾಡಿಸುವುದರ ಜೊತೆಗೆ ಪುರುಷರಿಗೆ ಮಹಿಳೆಯರಿಗೆ ಸಮಾನವಾದ ಕೂಲಿ ಕೊಡಬೇಕೆಂದು, ಸ್ತ್ರೀಯರಿಗೆ ಆಸ್ತಿಯಲ್ಲಿ ಹಕ್ಕನ್ನು ಕೊಡಬೇಕೆಂದು, ಹೀಗೆ ಎಷ್ಟೋ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಡಾ. ಬಿ ಆರ್ ಅಂಬೇಡ್ಕರ್ ಅವರ ಸೇವೆಯನ್ನು ಕಂಡಂಥ ಭಾರತ ಸರ್ಕಾರವು 1990ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಕೊಲಂಬಿಯಾ ಯೂನಿವರ್ಸಿಟಿಯ ಪ್ರಪಂಚದ 100 ಪ್ರತಿಭಾವಂತ ವಿದ್ಯಾರ್ಥಿಗಳ ಸಾಲಿನಲ್ಲಿ ಎಲ್ಲ ದೇಶಗಳನ್ನು ಹಿಂದಿಕ್ಕಿ ಡಾ. ಬಿ ಆರ್ ಅಂಬೇಡ್ಕರ್ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ. ಇನ್ನು ದಿಗ್ಭ್ರಮೆಗೊಳಿಸುವ ವಿಷಯವೇನೆಂದರೆ ಭೀಮರಾವ್ ಅಂಬೇಡ್ಕರ್ ಅವರು Marathi, Hindi, Gujarati, English, Kannada, Pali, Bengali, Persian, French, German ಹೀಗೆ 90 ಭಾಷೆಗಳಲ್ಲಿ ನಿಪುಣತೆಯನ್ನು ಹೊಂದಿದ್ದಾರಂತೆ. ಇನ್ನೊಂದು ವಿಷಯವೇನೆಂದರೆ ಅಂಬೇಡ್ಕರ್ ಅವರು ಶಾಲೆಯಲ್ಲಿ ಓದುತ್ತಿರುವಾಗ ಸಂಸ್ಕೃತಿಯನ್ನು ಕಲಿಯಲು ಇಷ್ಟಪಟ್ಟಿದ್ದರಂತೆ. ಆದರೆ ಅವರ ಸಂಸ್ಕೃತ ಗುರು ಜಾತಿ ನಿಂದನೆ ಮಾಡಿ ಸಂಸ್ಕೃತಿಯನ್ನು ಕಲಿಸೋಕೆ ನಿರಾಕರಿಸಿದರಂತೆ. ಇದರಿಂದ ಅಂಬೇಡ್ಕರ್ ಅವರು ಸಂಸ್ಕೃತಿಯನ್ನು ಕಲಿಯೋಕೆ ಆಗಿಲ್ಲವೆಂದು ತುಂಬ ಜನ ಅಂದುಕೊಂಡಿದ್ದಾರೆ. ಆದರೆ ಅಂಬೇಡ್ಕರ್ ಅವರು ಜರ್ಮನಿಯ ಬೋನ್ ಯೂನಿವರ್ಸಿಟಿಯಲ್ಲಿ ಸಂಸ್ಕೃತಿಯನ್ನು ಕಲಿಯುತ್ತಾರೆ. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಪ್ರತಿಮೆಗಳು ಇರುವುದು ಅಂಬೇಡ್ಕರ್ ಅವರು ಮಾತ್ರ. 2012ರಲ್ಲಿ ಒಂದು ಬೋನಿಂಗ್ ನಡೆಯುತ್ತದೆ. ಭಾರತದ ಗ್ರೇಟೆಸ್ಟ್ ಪರ್ಸನ್ ಯಾರು ಎಂದು ನೋಡಿದಾಗ ಡಾ. ಬಿ ಆರ್ ಅಂಬೇಡ್ಕರ್ ಅವರು ಮೊದಲನೇ ಸಾಲಿನಲ್ಲಿ ಇರುತ್ತಾರೆ. ಇದರಿಂದ ನೀವು ಅರ್ಥ ಮಾಡಿಕೊಳ್ಳಬಹುದು ಅವರು ಪಟ್ಟಂಥ ಕಷ್ಟಗಳು ಎಷ್ಟು, ನಮ್ಮ ದೇಶಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳೆಷ್ಟು, ಅವರು ಮಾಡಿರುವಂತಹ ತ್ಯಾಗಗಳು ಎಷ್ಟು ಅಂತ. ಬೇರೆ ದೇಶದವರು ಅಷ್ಟೊಂದು ಗೌರವವನ್ನು ಹೊಂದಿರುವಾಗ ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಅವರನ್ನು ಕೇವಲ ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸೀಮಿತವಾಗಿ ಇರಿಸುವುದು ನಿಜಕ್ಕೂ ತುಂಬ ದುಃಖಕರವಾದ ಸಂಗತಿಯಾಗಿದೆ. ಇದಿಷ್ಟು ಅಂಬೇಡ್ಕರ್ ಅವರ ಜೀವನದ ಚರಿತ್ರೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಆಲ್ ಅಂತ ಸೆಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗೆ ಸಿಗೋಣ. ನಮಸ್ಕಾರ.